ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಇಳಕಲ್ ತಾಲೂಕಾ ಕಾರ್ಯನಿರತ ಪತ್ರ ಸಂಘದ ಅಧ್ಯಕ್ಷರು ಆಗಿರುವಂತಹ ಆತ್ಮೀಯ ಸ್ನೇಹಿತರು ಆದಂತಹ ವಿನೋದ್ ಬಾರಿಗಿಡದರವರಿಗೆ ಗೆಳೆಯರ ಬಳಗದ ವತಿಯಿಂದ ಹಾಗೂ ಪತ್ರಿಕಾ ಬಳಗದ ವತಿಯಿಂದ ಚಂದನ ಪ್ರತಿಷ್ಠಾನದ ಅಧ್ಯಕ್ಷರು ಆಗಿರುವಂತಹ ನಮ್ಮ ಸಹೋದರ ಸಮಾನರಾದಂತಹ ವಿನೋದ್ ಬಾರಿ ಬಾರಿಗಿಡದರವರಿಗೆ ಆ, ನಮ್ಮ ಎಲ್ಲ ಪತ್ರಿಕಾ ಬಳಗ ತಂಡದವರು ಹಾಗೂ ಅವರ ಸ್ನೇಹಿತ ಬಳಗದವರು ಆ, ಅವರ ಎಲ್ಲರೂ ಸೇರಿ ಇಂದು ಇವತ್ತಿನ ಆ, ವಿನೋದ್ ಬಾರಿಗಿಡದವರಿಗೂ ಅವರ ಶ್ರೀಮತಿಯವರಾದಂತಹ ಆ, ದಂಪತಿಗಳಿಗೆ ಅವರ ಅವರಿಬ್ಬರಿಗೂ ಹೃತ್ಪೂರ್ವಕವಾದಂತಹ ದ- ಅಭಿನಂದನಾ ಸಮಾರಂಭವನ್ನು ಸಮಾರಂಭವನ್ನು ಈ ಸಂದರ್ಭದಲ್ಲಿ ನೆ- ನೆರವೇರಿಸ್ಕೊಳ್ತಾ ಇದ್ದೇವೆ.
ಚಂದನ ಪ್ರತಿಷ್ಠಾನ ಹಾಗೂ ಪತ್ರಕರ್ತರಿಂದ ವಿನೋದ್ ಬಾರಿಗಿಡದ ದಂಪತಿಗಳಿಗೆ ಸನ್ಮಾನ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಇಳಕಲ್ ತಾಲೂಕಿನ ಅಧ್ಯಕ್ಷರಾದ ವಿನೋದ್ ಬಾರಿಗಿಡದ ಅವರ ಹದಿನೆಂಟನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ ಮತ್ತು ಬಾಗಲಕೋಟೆ ಜಿಲ್ಲೆ ಇಳಕಲ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರಾಗಿ ಆಯ್ಕೆಗೊಂಡ ವಿನೋದ್ ಬಾರಿಗಿಡದ ದಂಪತಿಗಳಿಗೆ ಇಂದು ಅವರ ನಿವಾಸದಲ್ಲಿ ನಗರದ ಹಿರಿಯ ಪತ್ರಕರ್ತರಾದ ಮಾಂತೇಶ್ ಗೊರಜನಾಳ್ ಅವರು ಗೌರವಿಸಿ ಸತ್ಕರಿಸಿದರು.
ಆ, ಅವರು ಇನ್ನೂ ಹೆಚ್ಚಿನ ಹೆಚ್ಚಿನ ಹುದ್ದೆಗಳನ್ನು ಅಲಂಕರಿಸಿ ಸಮಾಜ ಸೇವೆಯಲ್ಲಿ ಮತ್ತು ಪರಿಸರ.
ಇಲ್ಲಿ ನೋಡ್ರಿ, ಹಂಗ ಸ್ವಲ್ಪ ಮ್ಯಾಲೆ. ಹಾಂ.
ಡಿಸೆಂಬರ್ ಹದಿನೆಂಟರಂದು ವಿನೋದ್ ಬಾರಿಗಿಡ ದಂಪತಿಗಳ ಮದುವೆ ವಾರ್ಷಿಕೋತ್ಸವ. ಅದೇ ದಿನವೇ ವಿನೋದ್ ಬಾರಿಗಿಡದವರ ಧರ್ಮಪತ್ನಿಯಾದ ಯಶೋಧ ಬಾರಿಗಿಡದವರ ಹುಟ್ಟುಹಬ್ಬ ಇರುವುದು ವಿಶೇಷವಾಗಿದೆ. ಸ್ವಾಗತ ಮತ್ತು ನಿರೂಪಣೆಯನ್ನ ಖಾಜಾಸಾಬ್ ಸೊಲ್ಲಾಪುರ್ ನೆರವೇರಿಸಿದರು. ಮಾಂತೇಶ್ ಯಲಬುರ್ಗಿ ವಂದಿಸಿದರು. ಈ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಚನ್ನು ಗೋನಾಳ್ಮಠ್, ಸತೀಶ್ ಪೂಜಾರ್, ಸಿರಾಜ್ ಖಾಜಿ, ಕಾಸಿಂ ಅಲಿ ಮಕಾಂದರ್ ಮತ್ತು ಚಂದನ ಪ್ರತಿಷ್ಠಾನದ ಕಾರ್ಯದರ್ಶಿ ಅನಿಲ್ ತುಂಬಿಗಿ, ಚಂದ್ರಕಾಂತ್ ಕರಿಶೆಟ್ಟಿ, ಮಲ್ಲು ಗದ್ದಿ, ಮಾರ್ಕಂಡಪ್ಪ ಗೊಡಗುಂಟಿ ಮತ್ತಿತರರು ಉಪಸ್ಥಿತರಿದ್ದರು. ಸುದ್ದಿ ಹಾಗೂ ಜಾಹೀರಾತಿಗಾಗಿ ನಿಮ್ಮ ಸಿವಿಜಿ ಸುದ್ದಿ ವಾಹಿನಿಯನ್ನೇ ಸಂಪರ್ಕಿಸಿ eight eight six seven two zero three two zero four.
ನೀವು ಹಾರ ಇಲ್ಲ.